Hello, namaste. Welcome to my YouTube channel. We're we're making milkshake, mango milkshake. ನಮ್ಮ ಅಮ್ಮ ಜೊತೆ ನಿಮ್ಗೂ ನಾನು ಶೇರು ಮಾಡ್ತೇನೆ. ನಾನು ನಿಂಗೆ ಹೆಂಗ್ ಮಾಡೋದಂತ ತೋರಿಸ್ತೇನೆ ಈಗ.
ಏನ್ನ ಏನ್ ತೋರಿಸ್ತಿ?
Mango milk shake. Bye bye.
ನೋಡಪ್ಪ, ನಿನ್ ಮಗ ದೊಡ್ಡದಾಗ್ಬಿಟ್ಟ.
ನಾನು ಮಾಡವ.
ಸೊ ಆಕ್ಚುಲಿ ಇವತ್ತು ನನ್ನ ಮಗ ಮಿಲ್ಕ್ ಶೇಕ್ ಮಾಡಬೇಕು ಅಂತ
ಐಸ್ ಕ್ಯೂಬ್.
Wait wait let me show them.
ನಿಂತವನೆ. so ನೋಡದ ಹೆಂಗ್ ಮಾಡ್ತಾನೆ ಅವ್ರ ಅಮ್ಮನ ಜೊತೆ.
ನಾನು ನಾ ಹಾಕೊಂಬಿನಿ.
ಅವ್ರ ಅಮ್ಮನ ಪೇಷನ್ಸ್ನ ಕಳೀತಾನೋ ಇಲ್ಲ ಮಾಡ್ತಾನ ಚೆನ್ನಾಗಿ ನೋಡದ.
ಏನು ಏನ್ ಮಾಡುದ?
ಸೊ ಹಾ
ಒಂದ್ ಸ್ವಲ್ಪ ಸಮಾಧಾನ ಇರ್ತಿ.
ಹಾ ಹಾ
ಇದಕ್ಕೆ ಏನೇನ್ ಬೇಕಂದ್ರೆ ಆಗು ಫಸ್ಟ್ ಮ್ಯಾಂಗೋ, ಆಮೇಲೆ ವಾಟರ್ ಮೆಲನ್ ಸೀಡ್ಸ್, ಆಮೇಲೆ ಬದಾಮ್, ಆಮೇಲೆ ಐಸ್ ಕ್ಯೂಬ್, ಆಮೇಲೆ ಮಿಲ್ಕು.
ಹಾ ಹ್ಮ್ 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 ಹ್ಮ್
ಓಕೆ, ಫಸ್ಟ್ ನಾವು ಮ್ಯಾಂಗೋ ಕಟ್ ಮಾಡಿ
ಚೆನ್ನ ಮಾಡ್ತಿಂದೆ.
ಹಂಗೆಲ್ಲ ಮಾಡ್ಬಾರ್ದು ಬಂಗಾರಿ.
ಕಳ್ಳ ಕಳ್ಳತನ ಮಾಡಿದ್ದ. ಸೊ ಈಗ ಫಸ್ಟ್ ಮ್ಯಾಂಗೋ ತೊಳ್ಕೊಂಡೆ, ಕಸ ಕಟ್ ಮಾಡೋಣ, ಆಮೇಲೆ ನೀ ಎಲ್ಲ ಹಾಕೊಂತೆ. ಇವ್ನ ಜೊತೆ ನಾ ಐದ್ ನಿಮಿಷ ಮಾಡೋ ಕೆಲಸ ತಾಸು ಮಾಡ್ಬೇಕು ಈಗ.
ನಮ್ಗೆ ಅದೇ ಬೇಕು, ಕಂಟೆಂಟ್ ಬೇಕು ಅಂದ್ರೆ ನಿಮ್ ಜೊತೆ ಸೇರಿ ನಾನು ಮಾಡ್ಬೇಕಿದು.
ಅದೇ ಅದೇ ನಮ್ಮ
ನಂದು ನಂದು ಕ್ಯೂಟ್ ಬೇಬಿ ನೋಡಿ.
ನಂದು ಕ್ಯೂಟ್ ಬೇಬಿ.
ಅದೊಂದು ಬೇಬಿ, ಇದೊಂದು ಬೇಬಿ.
ಇವು ಬೇಬಿ ಅಲ್ಲ, ನಾವ ಬೇಬಿ ಇವಂಗಿಬ್ರು. ಹಾಲು ಒಕ್ಕುತ್ತಿದ್ದು ಜಸ್ಟ್ ಮಿಸ್.
ಹ್ಮ್ ನೋಡಿ ಮಾಡೋಣ.
ಎಸ್,
ಮರ ನೋಡಿ.
ಹ್ಮ್
ಅಯ್ಯ ನಂಗೆ
ಅಲ್ಲ ಆನೆಸ್ಟ್ ನಮ್ಗೆ ರಿವ್ಯೂ ಕೊಡ್ಬೇಕು, ಚಂದ ಆಗತ್ತೆ ಇಲ್ಲ.
ಹಾ
ಚಂದ ಆಗ್ಲಿ ಅಂದ್ರೆ ನೆಕ್ಸ್ಟ್ ಇನ್ನೂ ಚಂದ ಮಾಡ್ತೇನೆ. ಅದೇ
ಗೊತ್ತಲ್ಲ ನಮ್ಮ ಮಗೆ
Ready four
ಆದೈತೆ ಬಿಡ.
ಕೊಡ್ತೀವಿ
ಹೆಂಗ್ ಸಪ್ಪೆ ಖಾರ ಹುಳಿ ಒಟ್ಟ ಏನು ಚೂರ್ extra ಆದ್ರೂ ಏನೋ ಪೂರಾ ಕೆಟ್ಟ ಬಿಟ್ಟೈತೆ ಅನ್ನೋರ್ಗತೆ ಎಕ್ಸ್ಪ್ರೆಷನ್ ಕೊಟ್ಟಿರ್ತಾರೆ.
mini six ready four ಮೀನು
ನಾ ತಿಂದ್ ನೋಡ್ತೇನೆ,
ಅಲ್ಲ, ಹಂಗ್ ಕೊಟ್ಟಾಗಲೇ ತಾನೆ ನೆಕ್ಸ್ಟ್ ನೀನು ಏನು ಸರಿ ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ ಅಲ್ವಾ ಗೈಸ್?
ರೆಡಿ.
ಅದಕ್ಕೋಸ್ಕರ
ಕೂತೀನಿ ನಿಂಗ ಕೂತೀನಿ.
ಗೊತ್ತಿದ್ಯಾ ನಿಮ್
ಇವನ್ ಬೇರೆ ಮಧ್ಯದಲ್ಲಿ. ಇವನಂತೂ ಅವ್ರ ಅಮ್ಮಂಗೆ ಏನಾರು ಹೊಡೆದೆ ಅಂದ್ರೆ ಒಂಚೂರು ನಾಟಕ ಮಾಡಿದ್ರೆ ಬಂದ್ಬಿಡ್ತಾನೆ. ಅದು ಹಿಂಗ್ ಹಿಡ್ಕೊ ಗೊತ್ತಾನೆ, ಮುಷ್ಟಿ ಹಿಡ್ಕೊಂಡು ಒಬ್ಬೊಬ್ಬ ಮುಷ್ಟಿ ಹಿಡ್ಕೊಂಡು ಹಿಂಗ ಹಿಂಗ.
ಹೆಂಗ ಹಿಂಗ್ ಹಿಡಿತಾನು ಓಡ್
ಓ ಅಲ್ಲೋಡಲ್ಲಿ ಎಲ್ಲ ಅವ್ವ ಅವ್ವ ಅವ್ವ.
ಅಬ್ಬಬ್ಬಬ್ಬಬ್ಬ.
ಇಂಗ್ರೀಡಿಯೆಂಟ್ಸ್.
ನೋಡಿ, ಇದಕ್ಕೆ ಐವತ್ತು ರೂಪಾಯಿಗೆ ಐಸ್. ಹೋದ್ ಸತಿ ಒಂದೇ ಆ್ಯಪಲ್ ತಂದಿದ್ದೆ ಐವತ್ತು ರೂಪಾಯಿ, ಈಗ ಮ್ಯಾಂಗೋನು ಹಂಗೆ ಆಯಿತು.
ಏ ಇದು ನೂರ ಎಪ್ಪತ್ತೊಂದು ರೂಪಾಯಿ.
ಹಾಂ, ಅಲ್ಲ, ಒಂದಕ್ಕೆ ಐವತ್ತು ರೂಪಾಯಿ ಆಯ್ತಲ್ಲ,
ನೂರ ಎಪ್ಪತ್ತು ರೂಪಾಯಿ,
ಹ್ಮ್
ಒಂದಕ್ಕೆ ಐವತ್ತು ರೂಪಾಯಿ ಕಾಸ್ಟ್ಲಿ ದುನಿಯಾನಿ.
ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ.
ಅದೇ ಬೆಳ ಬೆಳಗಾಮಲ್ಲಾಗಿದ್ರೆ ಫುಲ್ ಒಂದು ಬಾಕ್ಸೇ ಬರ್ತಿತ್ತು. ಹ್ಞೂ, ಒಂದು ಬಾಕ್ಸಲ್ಲಿ ಎಷ್ಟಿರ್ತಿದ್ದೆ?
ನಾವೊಮ್ಮೆ ಹನ್ನೆರಡು.
ಹ್ಞೂ, ಹನ್ನೆರಡು ಇರ್ತಿತ್ತು.
ನಾವೊಮ್ಮೆ ಅವತ್ತು ಭಾಳ ಹೇಳಿರ ತಗೊಂಡ್ ಹೋಗಂದ್ ನಮಗ.
ಇಲ್ಲ, ಬಟ್ ನಾನು ಇವಾಗ ತಿಂತಿರೋದಿಲ್ಲ. ನಾನು ಮ್ಯಾಂಗೋ ತಿಂದರೆ ಡಯಟಲ್ಲಿ ಇದ್ದೀನಿ ಅಂತ ತಿಂತಿಲ್ಲ. ಇವತ್ತೇನೋ ಮಾಡ್ತೀನಿ ಅಂದಲ್ಲ.
ನೀವು ತಿನ್ನಲ್ಲ ರೀ, ನಾವು ತಿಂತೀವಿ,
ಹ್ಞೂ,
ನಾವು ತಿಂತೀವಿ, ನಿಂಗೊಂದು
ನಮ್ಗೆ ಇಷ್ಟ.
ಕೆಲವು ಜನ ತಿನ್ನಕ್ಕೋಸ್ಕರನೇ ಬದುಕ್ತಿರ್ತಾರೆ.
ಕೊಡ್ತೀವಿ, ನಂಗೆ
ಹೌದು, ನಾವು ಹುಟ್ಟಿರೋದೇ ತಿನ್ನೋಕೆ, ಬದುಕ್ತಾ ಇರೋದೇ ತಿನ್ನೋಕೆ.
ಇವ್ರು ನೋಡಿ ಗ್ಯಾಪಲ್ಲಿ ಇವ್ರು ತಿನ್ನೋದ್ ಕಡಿಮೆ, ಅವ್ರ ಮಗ ಈ ತರ ಮಾಡೋದ್ ಕೆಲಸದಲ್ಲಿ ಹೆಚ್ಚು.
ಅಡಿಯಲ್ಲಿ ತರ್ಕೊಂಡ್ ಬರ್ತೇನೆ.
ಇವನೊಂದ್ಸಲ
ಅವ
ಇಷ್ಟಿದ್ದಾಗ ಇವನಿಗೆ ಎಟಕ್ಸ್ತಾ ಇಲ್ಲ. ಇವಾಗ ನೋಡಿ ಒಬ್ಬನೇ ಹೋಯ್ತಾನೆ, ತೊಳ್ಕತಾನೆ ಎಲ್ಲ. ಹೆಂಗೆ ಏಜ್ ಆಯ್ತಾ ಆಯ್ತಾ ಗ್ರೋ ಆಯ್ತಾ ಆಯ್ತಾ ಮಕ್ಕಳು ಯಾರು ಹೆಲ್ಪ್ ತಗೊಳಲ್ಲ.
ಅಮ್ಮ ನಿನ್ನದ
ಅದೆಲ್ಲ ಕುರ್ಕುರೆ, ಇವನ್ ಫೇವ್ರೇಟ್ ಕುರ್ಕುರೆ ತಿನ್ನಕ್ ಇವ್ನ್ ಕೈ ಗಲೀಜ್ ಆಗ್ತದಂತ ಒಂದು ತಿನ್ನಿಸ್ಬೇಕಂತ ಇಲ್ಲ ಸ್ಪೂನ ಪೋರ್ಕ್ಲೆ ತಿಂತಾನ ಚುಚ್ಚು ಚುಚ್ಚಿ.
ಹ್ಞೂ, ಯಾರು ಹೇಳ್ಕೊಟ್ಟಿದ್ದಾಗೋದು?
ಯಾರ ಕೊಟ್ಟಾರಪ್ಪಿ?
ನಾನೇ ತಿನ್ಕೊಂಡೀನಿ.
ಓ, ದೊಡ್ಡ ಮನ್
ಅಮ್ಮ ತಿಳ್ಕೊಂಡಾನಂತ ಮೋಸ್ಟ್ಲಿ ಅವ್ರ ಡ್ಯಾಡಿ ತಿನ್ನವ, ಯಾಕಂದ್ರೆ ಇದ
ಅಲ್ಲ, ಸಿಪ್ಪೆ ಎಲ್ಲ ಏನು ಮಾಡ್ತಿಲ್ಲ
ತಿಂತೇನೆ.
ನೀನು? ಸಿಪ್ಪೆ ತಿನ್ನಲ್ವಲ್ಲ?
ಏ ನೀವ್ ಹಿಂಗೆ ಮಾಡತ್ತಿ
ಪಕ್ಕದಲ್ಲಿ ನೆಕ್ಕ ತಿನ್ಕತ್ತಂತೆ.
ಅಂದ್ರ ಆಮೇಲೆ ಎಲ್ಲ ನೆಕ್ಕಿ ತಿನ್ಬೇಕಂತ. ಅದಕ್ಕೆಲ್ಲ ಬಾಳ ಹತ್ತಿರ್ತದ ಮಾವಿನ ಹಣ್ಣು ತಿನ್ನೋ ಸ್ಟೈಲ್ ಹಂಗ. ಅದ್ರದ ಗೊಟ್ಟಿ ಅಂತಾರ ಏನಂತಾರ ನೀವು ಅದಕ್ಕೆ ಒಳಗ?
ವಾಟೆ.
ಹಾ, ಅದನ್ನೆಲ್ಲ ಹಿಂಗ್ ಹಿಂಗ್ ತಿಕ್ರ ತಿಂದ್ರ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ.
ಹ್ಞೂ, ನಮ್ಮ ನಮ್ಮ ಮನೆ ದೇವ್ರು ನೋಡಿ ಎಷ್ಟು ಗ್ರೇಟ್ನೆಸ್ಸು. ನಾವೆಲ್ಲ ಏನು ಮಾಡ್ತೀವಿ, ಆಗೈತೆ ಅಲ್ವಾ ಅಂತ ಚೆಕ್ ಮಾಡ್ತೀವಿ. ಮೂಗ್ ವಾಸನೆ ಕಂಡಿಡ್ತಾರೆ ಆಗೈತೆ ಇಲ್ವಾ ಅಂತ. ಮೂಸು ಆಗೈತೆ ಇಲ್ವಾ ಅಂತ.
ಬಡಿತೀರ
ಲೇ, ಅದು ಥಿಕ್ನೆಸ್ ಆಗೈತೆ ನುಣ್ಣಗಿಲ್ಲ ಅಂತ ಟಚ್ ಮಾಡಿ ನೋಡ್ಬೇಕು. ಮೂಸು
ನೀನ್ ಸುಮ್ಮನೆ
ಬಡಿತೇನೆ.
ವಾ ಸಾವಿತ್ರಮ್ಮ.
ಸರಿಲ್ಲ,
ಸಾವಿತ್ರಮ್ಮ ನೀನೇ ಆಗತ್ತೆ.
ಹ್ಮ್.
ಅದು ಸಕ್ಸಸ್ ಆದದ್ ಖುಷಿ ಒಂದು.
ಟಂಗ್ ಟಂಗ್ ಟಂಗ್.
ಟಂಗ್ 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 ಟಂಗ್.
ಅವೇ ನಂಗೊಂಚೂರು ನಂಗೊಂಚೂರು ಹುಳಿ ಹಚ್ಚಿತ್ತು, ಅದಕ್ಕೊಂಚೂರು ಸಕ್ಕರೆ ಆಡ್ ಮಾಡ್ಕೊಳ್ಕತ್ತೇನೆ.
ಟೈಟು ಟೈಟು ಅವಾಗಲೇ ಒಂದು ಕಪ್ ಹಾಕೊಳ್ಳೆ. ಸೊ ಅಂತೂ ಇಂತೂ ಅಮ್ಮ ಮಗ ಸೇರ್ಕೊಂಡು ಮಿಲ್ಕ್ ಶೇಕ್ ಮಾಡಿದ್ದಾರೆ. ತುಂಬ ಸಖತ್ತಾಗಿ ಕಾಣ್ತಿದೆ. ಸೊ ಹಂಗೇ ಚೆನ್ನಾಗೂ ಇತ್ತು ಕುಡಿಯೋಕ್ಕೆ. ಸೊ ಫಸ್ಟ್ ಗ್ಲಾಸ್ ನಾನೇ ನೋಡಿದ ಟೇಸ್ಟು ತುಂಬ ಅದ್ಭುತವಾಗಿತ್ತು ಮಾತ್ರ. ಇದನ್ನೇ ನೀವೇನಾದ್ರು ಹೊರಗಡೆ ಕುಡಿದ್ರೆ mango milk shake ಇಲ್ಲ ಅಂದ್ರೂ ಏಯ್ಟಿ ಟು ಒನ್ ಟ್ವೆಂಟಿ ಈಗ. ಏನಕ್ಕಂದರೆ ಮ್ಯಾಂಗೋ ರೇಟು ಹೆವಿ ಇರುತ್ತೆ ಸೀಸನ್ ವೈಸು. ತುಂಬ ಅದ್ಭುತವಾಗಿತ್ತು. ಮನೇಲಿ ಒಂದ್ಸತಿ ನೀವು ಮಾಡ್ಕೊಂಡು ಕುಡೀರಿ. ಬಟ್ ಮಕ್ಕಳು ಇದ್ದಾಗ ಹುಲಿಗಳ ಜೊತೆ ತುಂಬ ಪೇಷನ್ಸ್ ಇರಬೇಕು ಮಾತ್ರ, ಅದಂತೂ ಸತ್ಯ.
ಹೌದು, ಅದಂತೂ ಕರೆ ಅದ. ಹುಡುಗರ ಜೊತೆ ಏನಾರ ಕೆಲಸ ಮಾಡ್ಬೇಕಂದ್ರೆ ಭಾಳ ಟೈಮ್ ತೊಗೋತದ. ಸೊ ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಈ ಒಂದು ಮ್ಯಾಂಗೋ ಮಿಲ್ಕ್ ಶೇಕ ಭಾರಿ ಟೇಸ್ಟಿಯಾಗಿ ಬಂದಿತ್ತು. ಆಲ್ರೆಡಿ ಮ್ಯಾಂಗೋನ ಟೇಸ್ಟಿ ಇರ್ತಾವೆ, ಅದ್ರೊಳಗೆ ನಾವು ಹಾಲು, ಡ್ರೈ ಫ್ರೂಟ್ಸು ಎಲ್ಲ ಐಸ್ ಕ್ಯೂಬ್ ಎಲ್ಲ ಹಾಕಿ ಕೋಲ್ಡಾಗಿ ಒಂಥರ ಶೇಕ್ ಮಾಡ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿ ಬರ್ತದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾರಿ ಟೇಸ್ಟಿ ಆಗಿತ್ತು. ನೋಡಾಕೂ ಇದ್ರದ್ದು ಮಸ್ತನ ಲುಕ್ ಇತ್ತು.
ಆಗೈತಿ, ನಾವು ತಿಂತೀವಿ, ದುಡಿತೇವಿ
ಕುಡಿತೀವಿ.
ಅದು ಚಂದ ಆಗೈತಿ.
ಅಂತೈತಿ ನೋಡಿ.
ಯಾರು ಮಾಡಿರೋದ್ನ?
ಯಾರು ಮಾಡಿದ?
ಫಸ್ಟ್ ಮ್ಯಾಂಗೋ ನಾನು, ನೀನು, ಮಮ್ಮ.
ಯಾರು ಮಾಡಿರ?
ನಾನು ನಿನ್ನ ಮೊಬೈಲ್
ಟಂಗ್ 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 ಟಂಗ್
ಹೈಪರ್ ಆಕ್ಟಿವ್ ಏನೋ.
ಟಾಂಗ್ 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 ಅಂತ.
ಸೊ ಈಗ ಯಾ ಯಾ ನೀನ್ ಟ್ರೈ ಅಲ್ಲ, ನಾನು ಟ್ರೈ ಮಾಡಬೇಕು.
So let's try. ಆ ಚಂದ ಬಂದದ ಗೊತ್ತಾತೇನೋ, ಅದಕ್ಕೆ ಟ್ರೈ ಅಂತ
ನೋಡೋದು ಹೆಂಗೈತಿ ಅಂತ.
ಟ್ರೈ ಮಾಡಿ ಕರನ. Wait, I will give you some spoon. ಅಲ್ಲೇ ನಡಿಲ್ಲ, ಕೊಡ್ತೇನೆ.
ಹ್ಞೂ ನೋಡೋಣ ಹೆಂಗ್ ಮಾಡಿದ್ದಾರೆ ಅಮ್ಮ ಮಗ ಸೇರ್ಕೊಂಡು. ಟೇಸ್ಟ್ ಮಾಡೋಣ.
ಟೇಸ್ಟ್ ಮಾಡೋಣ ಅಂದ್ರೆ ನಿಂದೆ ಬಡಿತೇನೆ.
ನೋಡಿ ಹೆಂಗೆ ನಮ್ಮ ಮಗ ಅವಾಗಲೇ ಬಡಿಯೋಕೆ ಸ್ಟಾರ್ಟ್.
Down is very nice. Organize, organize, every time.
ಏನು ಹಿಂಗೆ ಎಕ್ಸ್ಪ್ರೆಷನ್ ಕೊಡತ್ತೀವಿ? ಚಲೋ ಇಲ್ಲ?
ದಡ ದಡ
ಹುಳಿ
ಏ
ದಡ ದಡ, ನನ್ ಗಾಡಿ ಪಾರ್ಕಿಂಗ್
ಚಾನ್ಸೇ ಇಲ್ಲ.
ಹ್ಞೂ
ಮಾಡಿ.
ಯಾಕಂದ್ರೆ ಹುಳಿ ಅನ್ಸಿದ್ದು ಬರೀ ಒಂದ್ ಚೂರು ಹುಳಿ ಅನ್ಸಿದ್ದಕ್ಕೆ ನಾ ಅದಕ್ಕೆ ಮತ್ತೆ ಸಕ್ರೆ ಹಾಕೇನಿ.
ಅಂದ್ರೆ ಮೇಲ್ಗಡೆ ಒಂದು ಸ್ವಲ್ಪ ಸ್ವಲ್ಪ ಮ್ಯಾಂಗೋ ಕಟ್ ಮಾಡಿದೀಯ ಗೊತ್ತಾ, ಅದು
ಅದು ಹುಳಿ ಇತ್ತದ. ಕಟ್ ಮಾಡಿದ ಮ್ಯಾಲ ಡೆಕೋರೇಷನ್ಗೆ ಏನು ಒಂದು ಮ್ಯಾಂಗೋ ಕಟ್ ಮಾಡಿದ್ದಿಲ್ಲ, ಅದು ಹುಳಿ ಇತ್ತು.
ಹ್ಞೂ
ನೀ ಅದು ತಿನ್ನಂತಲೇ ನಿಂಗೆ ಹಂಗೆ ಅನ್ಸಿತ್ತು ಅಷ್ಟೆ.
ಸೂಪರ್ ಆಗೈತೆ ಮಾತ್ರ. ಡೈಲಿ ಹೆಂಗೆ ತಿಂತಿದ್ರೆ ನಾನು ಒಂದೂವರೆ ತಿಂಗಳಿಂದ ಡಯಟ್ ಮಾಡಿದ್ದು, ಪುನಃ ನಾನು ನಾಲ್ಕು ದಿನದಲ್ಲೇ ಹೊಗೆ ಹಾಕ್ಸ್ಕೊಬಿಡ್ತೀನಿ. ಬಟ್ ಸೂಪರ್ ಆಗೈತೆ ಮಾತ್ರ.
ಇದನ್ನ ಸುಮ್ಮ ಹೊರಗೆ ಹೊಂಟ್ರೆ ಒಂದು ಹಂಡ್ರೆಡ್ ರುಪಿ ಕೆಳಗಂದ್ರೂ ಸಿಗೋದಿಲ್ಲ. ಇದಂದ್ರೂ ನಿಂಗೆ ಪಕ್ಕ ಒನ್ ಫಿಫ್ಟಿ ಮ್ಯಾಂಗೋಗ
ಇವಾಗಲೇ ನೋಡ್ದಲ್ಲ ಎಷ್ಟು ನಮಗೆ ನೂರ ಎಂಬತ್ತು ರೂಪಾಯಿಗೆ ನಾಲ್ಕು ಮ್ಯಾಂಗೋ ಬಂದೈತಿ.
ನೋಡ್ಲಾ. ಬೆಲ್ಗಾಮ್ದಾಗ ತಂದಿರ ಎರಡು ನೂರ ಐವತ್ತು ರೂಪಾಯಿಗೆ ಹನ್ನೆರಡು ಹಣ್ಣು ಸಿಕ್ತಿದ್ದು.
ಸೂಪರ್ ಆಗಿದೆ ಗೈಸ್. ಮನೇಲಿ ನೀವು ಒಂದ್ಸತಿ ಟ್ರೈ ಮಾಡಿ. ಬಟ್ ಚಿಕ್ಕ ಮಕ್ಕಳು ತಗೊಂಡು ಟ್ರೈ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಪೇಷನ್ಸ್ ಇರಲಿ. ಯಾಕಂದರೆ ನಿಮ್ಮ ಪೇಷನ್ಸ್ನ ಟೆಸ್ಟ್ ಮಾಡೋಕ್ಕೆ ಅಂತಲೇ ಇಂಥ ಹುಲಿಗಳು ಹುಟ್ಟಿರ್ತವೆ.
ಅದಂತರೂ ಐತಿ.
ನೋಡಿ, ಅವ್ನ ಪಾಠ ಬಂದ, ಈಗ ಅವ್ನ ಪಾಠ ಆಟ ಆಡ್ತಾನೆ.
ಅವಂಗೆಲ್ಲ ಕೇಳಿಸ್ತಿರ್ತೈತಿ. ನಾವು ನಮ್ಮ ಪಾಡಿಗೆ ಮಾತಾಡ್ತೇವೆ ಅನ್ಕೋತೇವೆ ಅಷ್ಟ, ಅವ್ ಎಲ್ಲ ಕೇಳಿಸ್ಕೊತಿರ್ತಾನ.
ಹ್ಞೂ ಹ್ಞೂ ಸರಿ, ಚಿಂದಿ ಆಗೈತೆ ಮಾತ್ರ.
ನೋಡಿ ಗೈಸ್, ನೋಡಿ ನನ್ನ ತಾರ ಗುದ್ದಾನಿ ಕೊಂತು ಹೊಸದು.
ನೋಡಿ ಗಾಯ್ಸ್, ಡಾಲಿ ಕೂತಿದ್ದೆ ಹೊಸದು. ನಾನು ಟ್ರೈ ಮಾಡ್ತೇನೆ ತಡಿ.
ಹ್ಞೂ ನೋಡು.
ನೋಡು, ನನ್ನ ಹೊಸ ದಾನಿ ಬಂದಿದೆ ಇಲ್ಲಿ. ಈ ನೋಡಿ, ಈ ನೋಡಿ ನನ್ನ ಹೊಸ ದಾನಿ.
ಹ್ಞೂ ಹ್ಞೂ ನೋಡ್ತಾ ಇದ್ದೀವಿ ನೋಡ್ತಾ ಇದ್ದೀವಿ.
ನೋಡಿ, ವಿಡಿಯೋ ಮಾಡಿ. ಈ ನೋಡಿ, ಈ ನೋಡಿ, ಇಲ್ಲಿ ಇದು ಹೊಸ ದಾನಿ.
ಹ್ಞೂ ಆಯ್ತವ, ಹೆಂಗೈತೆ?
ಮಸ್ತ್ ಐತಪಿ. ನಂಗೆ ಇವತ್ತು ಕರನ ಏನಾರ ಇಂದ ತಿನ್ಬೇಕಂತ ಆಸೆ ಆಗತ್ತಿತ್ತು, ಅದಕ್ಕೆ ಕೇಕ್ ಅನ್ನತ್ತಿದ್ದೆ ನಾ.
ಹ್ಞೂ ಹ್ಞೂ ಹಾಂ
ಸೊ ಗೈಸ್, ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಇನ್ನವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಮತ್ತೆ ಸಪೋರ್ಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.
ತಿನ್ನ ಬರ್ದಲ್ಲಿದ್ದಾರೆ ನಮ್ಮ ಮನೆ ದೇವರು, ಅದಕ್ಕೋಸ್ಕರ ಪಟಪಟ ಅಂತ ಮುಗಿಸ್ತಿದ್ದಾರೆ.
ಆಯ್ತು.